ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ರೆಸಿಪಿ Bangda Fish Fry ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ, ತುಂಬ ಸ್ಮೂತಾಗಿ ಬಂದಿದೆ. ಈ ಥರ ಒಮ್ಮೆ ಟ್ರೈ ಮಾಡಿ, ಎಲ್ಲ ಟ್ರೈ ಮಾಡಿರ್ತೀರ ಅನ್ಕೋತೀನಿ. ಒಮ್ಮೆ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಐದು ಫಿಶ್ ತೊಗೊಂಡಿದ್ದೀವಿ ನಾವು. ಚೆನ್ನಾಗಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ, ಅದಕ್ಕೋಸ್ಕರ. ಬನ್ನಿ, ಇವಾಗ ಇದಕ್ಕೆ ಮಸಾಲೆ ಏನೇನು ಬೇಕಂತ. ಧನಿಯಾ ಪೌಡರ್, ಅರಿಶಿಣ, ಹಾಗೆ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕಾಲು ಸ್ಪೂನು ಪೆಪ್ಪರ್ ಪೌಡರ್, ಹುಣಸೆಹಣ್ಣು ಸ್ವಲ್ಪ. ನಿಮಗೆ ಹುಣಸೆಹಣ್ಣು ಬೇಡ ಅಂದರೆ ನಿಂಬೆಹಣ್ಣು ಹಾಕೋಬೋದು. ಟೇಸ್ಟ್ ನೀವು ಹುಣಸೆಹಣ್ಣಿನಲ್ಲಿ ಸಖತ್ತಾಗಿ ಬರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ನೀರು ಹಾಕೋಣ. ನೋಡಿ, ಅದಕ್ಕಿದ್ರೆ ಚೆನ್ನಾಗಿರುತ್ತೆ, ಪೀಸಿಗೆ ಮಸಾಲ ಚೆನ್ನಾಗಿ ಹಿಡಿಯುತ್ತೆ. ಎಲ್ಲದಕ್ಕೂ ಫಿಲಪ್ ಮಾಡೋಣ ಮಸಾಲಾನ. ಇದೇ ಥರ ಎಲ್ಲವಕ್ಕೂ ಹಚ್ಕೊತಾ ಹೋಗೋಣ. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಚಾನಲ್ ಹೊಸಬರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ತಲುಪುತ್ತೆ ಬೇಗ. ಅದಕ್ಕೋಸ್ಕರ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆಗಿದೆ ಎಲ್ಲದಕ್ಕೂ. ನೋಡಿ, ಮಸಾಲೆ ಯಾವ ಎಲ್ಲಷ್ಟು ಇವಾಗ ಎಲ್ಲದಕ್ಕೂ ಮಸಾಲ ಹಚ್ಚಾಯ್ತು. ಸ್ವಲ್ಪ ಮ್ಯಾರಿನೇಟ್ ಮಾಡಕ್ ಬಿಡೋಣ ಒನ್ ಅವರು. ಟೈಮ್ ಇದ್ರೆ ನೀವು ಹಾಫ್ ಅನ್ ಅವರಲ್ಲೂ ಮಾಡ್ಕೋಬಹುದು. ಒನ್ ಅವರ್ ಆಗಿದೆ ಇವಾಗ. ಬನ್ನಿ, ಇವಾಗ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಫ್ರೈ ಮಾಡ್ಕೋಣ. ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡ್ಬಿಟ್ಟು ಇವಾಗ ನಾವು ಸನ್ಫ್ಲವರ್ ಆಯಿಲ್ ಹಾಕೋತಾ ಇದ್ದೀವಿ. ಎರಡು ಸ್ಪೂನ್ ಹಾಕೋಣ. ಮೀಡಿಯಮ್ ಇಟ್ಟಿದ್ದೀವಿ ಸ್ಟಾರ್ಟಿಂಗ್ ಗ್ಯಾಸ್ನ. ಈ ಥರ ಎಲ್ಲ ತವಕ್ಕೆಲ್ಲ ಎಣ್ಣೆ ರೌಂಡ್ ಅಪ್ ಮಾಡಿ ನೋಡಿ, ಫ್ರೈ ಹಾಕ ಮಸಾಲ ಮ್ಯಾರಿನೇಟ್ ಮಾಡಿ ಫಿಶ್ನ ಹಾಕ್ತಾ ಇದೀವಿ ಇವಾಗ. ನೋಡಿ, ಚೆನ್ನಾಗಿ ಫ್ರೈ ಆಗ್ಬೇಕು ಇದನ್ನು. ನಿಮ್ಮ ಹತ್ರ ಸ ಇದು ಕೊಕೊನಟ್ ಆಯಿಲ್ ಇದ್ರೂ ಕೊಕೊನಟ್ ಆಯಿಲಲ್ಲಿ ಮಾಡ್ಕೋಬೋದು, ಅದರಲ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ ಇವಾಗ ಫ್ರೈ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಫ್ರೈ ಆಯ್ತು. ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರೆಲ್ಲ ನಿಮ್ಗೆ ಬಾಯಲ್ಲಿ ನೀರ್ ಬರ್ತಾ ಇದೆ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ಮನ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.